ವಿಶ್ವ ಮಹಿಳಾ ದಿನದ ಶುಭಾಶಯಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಗೆ ಇಷ್ಟು ಬೂಸ್ಟ್ ಕೊಟ್ಟು ನನ್ನ ವಿಡಿಯೋ ಪ್ರತಿಯೊಂದು ಹೆಜ್ಜೆಯಲ್ಲೂ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದ ನನ್ನ ಸಬ್ಸ್ಕ್ರೈಬರ್ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲು ನಮ್ಮ ಅಶ್ವಿನಿ ಮೈಸೂರವರು, ನಮ್ಮ ರೇಖಾ ಅಂಗಡಿಯವರು, ಮತ್ತು ನಮ್ಮ ಸುನಂದಾ ಸಿಸ್ಟರ್ ಆಗಿರ್ಬೋದು, ಮತ್ತು ನಮ್ಮ ಸರಿತಾ ಸಿಸ್ಟರ್ ಆಗಿರ್ಬೋದು, ನಮ್ಮ ವೀಣಾ ಸಿಸ್ಟರ್ ಆಗಿರ್ಬೋದು, ಎಲ್ಲ ತುಂಬ ಆತ್ಮೀಯರು. ಒಂದು ತಿಂಗಳು ಒಂದೂವರೆ ತಿಂಗಳಿಂದ ನನ್ನ ಚಾನಲ್ನ ನೋಡ್ಕೊಂಡ್ಬಂದು ಇವರೆಲ್ಲ ನನ್ನ ಸಬ್ಸ್ಕ್ರೈಬರ್ ಮಾತ್ರ ಅಲ್ಲ, ನನ್ನ ಚಾನಲ್ನ ಬೆಳೆಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೇಮಾ ಒಬ್ಳಿಂದನೇ ಹೇಮನ್ ಚಾನಲ್ ಇಷ್ಟು ಬೆಳೀತು ಅನ್ನೋದು ಸುಳ್ಳು, ಸೊನ್ನೆ. ಹೇಮಾ ಒಬ್ಬಳೇ ಸೊನ್ನೆ, ಇವರೆಲ್ಲ ಸೇರಿಕೊಂಡೇ ಬೆಳೆಸಿದ್ದು. ಯಾವುದೇ ರೀತಿ ಹೇಮಾ ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ ಅಂತ ನನ್ನ ಗೈಡ್ ಮಾಡ್ತಿರೋರು ಇವರೆಲ್ಲ. ಯಾಕಂದರೆ ಅದರ್ then YouTubers ಇವರೆಲ್ಲ. ಮತ್ತು ನನಗೆ ಇವ್ರು ಯಾವ ಫ್ರೆಂಡ್ಸ್ ಅಲ್ಲ, ನನ್ನ ಯೂಟ್ಯೂಬಿಂದಲೇ ಬಂದಿರೋ ಸ್ನೇಹಿತರು. ಸೊ ಅದಕ್ಕೆ ಇವ್ರಿಗೆ ನಾನು ಮೊದಲನೇ ಸ್ಥಾನ ಕೊಡ್ತೀನಿ. ಯಾಕಂದರೆ ಅನ್ನದಾತರು ಅಂತ ಹೇಳ್ತೀವಿ ಇವ್ರನ್ನೆಲ್ಲ. ಇವ್ರ ವೀಡಿಯೋಸ್ ನೋಡಿದ್ರೆ ತಾನೇ ನಮಗೆ ವ್ಯೂಸ್ ಬರೋದು. ಸೊ ನಮ್ಮ ಕುಸುಮಾ ಅವರು, ಮತ್ತು ನಮ್ಮ ಪ್ರಿಯಾ ಅವರು, ಸೊ ಇವರೆಲ್ಲ ನನ್ನ ಸಬ್ಸ್ಕ್ರೈಬರ್. ಇವ್ರು ಯಾವುದೇ ಚಾನಲ್ ಇಲ್ಲ, ನನ್ನ ವೀಡಿಯೋಸ್ ನೋಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಬಂದಿರೋರು. ಅದನ್ನು ಬಿಟ್ಟು ನನ್ನ ಜೊತೆ ನನ್ನ ವೈಟಿ ಜರ್ನಿಲಿ ನನ್ನ ಸಹಪಾಠಿಗಳಾಗಿರೋ ಕೆಲವೊಬ್ಬರು ಹೆಸರು ತಗೊಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಅನ್ಸುಯಾ ಸಿಸ್ಟರ್ ಆಗಿರ್ಬೋದು, ನಮ್ಮ ಸುಧಾ ಆಗಿರ್ಬೋದು, ಸುಮಾ ಶರಣು, ಕವಿತಾ ರೋಹಿತು, ಮತ್ತು ಭವಿ ಅಂತ ಭವಿಷ್ ಚಾನಲ್ ಇದೆ ಅವ್ರದ್ದು, ನಮ್ಮ ಕನ್ನಡತಿ. ಸೊ ಇಷ್ಟು ಜನ ಹೆಣ್ಮಕ್ಳು ನನ್ನ ಜೊತೆ, ಮತ್ತು ಕನಸು, ಇಷ್ಟು ಜನ ಯಾವಾಗಲೂ ನನ್ನ ಜೊತೆ ಇದ್ದೇ ಇರ್ತಾರೆ ಅಂತ ಹೇಳೋಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಸೊ ಏನಂತೀವಿ, ಹೆಣ್ಮಕ್ಳಿದ್ರೆ ಜಗಳ ಆಗುತ್ತೆ ಅಂತಾರೆ, ಬಟ್ ಇಲ್ಲ, ಆ ಥರ ಇಲ್ಲ, ಇಲ್ಲೆಲ್ಲ ಒಗ್ಗಟ್ಟಾಗಿದ್ದೀವಿ. ಕೆಲವರು ನಾನು ಹೇಳ್ದಂಗೆ ನಮ್ಮ ಅಶ್ವಿನಿಯವರೆಲ್ಲ ನನ್ನ ಚಾನಲ್ ಬೆಳೆಯೋದಕ್ಕೆ ನನಗೆ ತುಂಬ ಸಹಾಯ ಮಾಡ್ತಿದ್ದಾರೆ, ಪ್ರೋತ್ಸಾಹ ಕೊಡ್ತಿದ್ದಾರೆ. ನಾನು ಯಾವಾಗಲೂ ಚಿರಋಣಿ ಅಂತ ಹೇಳ್ತೀನಿ ನಮ್ಮ ರೇಖಾ ಅಂಗಡಿಯವ್ರಿಗೆ, ನಮ್ಮ ಸರಿತಾ ಸಿಸ್ಟರ್ಗೆಲ್ಲ. ಸೊ ಇವರೆಲ್ಲ ಬಂದರೆ ಇವರು ನನ್ನ ವೈಟಿ ಕೊಲೀಗ್ಸು, ನನ್ನ ವೈಟಿ ಜರ್ನಿಲಿ ನನ್ನ ಸಹಪಾಠಿಗಳಾಗಿರೋರು. ಸೊ ಇವತ್ತು ಮತ್ತೊಮ್ಮೆ ಎಲ್ಲರಿಗೂ ವಿಶ್ವ ಮಹಿಳಾ ದಿನದ ಶುಭಾಶಯಗಳು ಹೇಳ್ತಾ ಕೆಲವೊಂದು ಪಾಸಿಟಿವ್ ಕಮೆಂಟ್ಸ್ ನನ್ನ ವಿಡಿಯೋ ಬಗ್ಗೆ ನನ್ನ ಸಬ್ಸ್ಕ್ರೈಬರ್ ಹೇಳಿರೋದನ್ನ ನಾನು ಜಸ್ಟ್ ಸ್ಕ್ರೀನ್ಶಾಟ್ ಹಾಕ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದೆ ನೋಡಿ ಅಂತ ಹೇಳ್ತಾ ಇವತ್ತೊಂದು ಅದ್ಭುತವಾದ ವಿಡಿಯೋ ಜೊತೆ ನಿಮಗೆ ಬಂದಿದ್ದೀನಿ. ವಿಮೆನ್ಸ್ ಡೇ ಅಂದಾಗ ಎಲ್ಲರೂ ಹೊರಗಡೆ ಹೋಗೋದು ಅದು ಇದು ಇರೋ ಇದ್ದೇ ಇರುತ್ತೆ ಅಲ್ವಾ. ಸೊ ಇವತ್ತು ಒಂದು ದಿನ ನಿಮಗೋಸ್ಕರ ನೀವು ರೆಡಿ ಆಗಿ ಅಂತ ಹೇಳೋಕ್ಕೆ ಒಂದು ಅದ್ಭುತವಾದ ಒಂದು ಗ್ಲೋಯಿಂಗ್ ಪ್ಯಾಕ್ ತಂದಿದ್ದೀನಿ. ಬನ್ನಿ, ಆ ಗ್ಲೋಯಿಂಗ್ ಪ್ಯಾಕ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋರಂತೆ. ಹಾಗೆ ಇವತ್ತಿನ ವೀಡಿಯೋನೂ ಎಂಡ್ ಮಾಡ್ತಾ ಇದ್ದೀನಿ. ಸಂಜೆ ಒಂದು ಇಂಪಾರ್ಟೆಂಟ್ ವೀಡಿಯೋ ಜೊತೆ ನಿಮ್ಮನ್ನ ಖಂಡಿತ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ. Thank you for watching. Friends, ಇದಕ್ಕೆ ನಾನು ಬಳಸ್ತಿರೋದು ಒಂದು ಬೌಲ್ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಎರಡೇ ಎರಡು ಇಂಗ್ರೀಡಿಯೆಂಟು ನಿಮಗೆ ಇನ್ಸ್ಟೆಂಟ್ ಗ್ಲೋ ಬಂದುಬಿಡುತ್ತೆ. ಆಮೇಲೆ ನೀವು ತುಂಬ ಕಪ್ಪಗಿದ್ದೀವಿ ಅನ್ನೋರು, ಪ್ಲಸ್ ನಾನು ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರ್ಗೆ ಏನು ಹೇಳಿದೆ ಹೇಳಿ, ಬೆಳ್ಳಕ್ಕಾಗೋಕ್ಕೆ ರೋಸ್ ವಾಟ್ರ್ ಹಾಕ್ಕೊಳ್ಬೇಕು. ಬೆಳ್ಳಕ್ಕಾಗೋಕ್ಕೆ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇನ್ನವ್ರಿಗೆ ಹಸಿ ಹಾಲು ಹೇಳಿದ್ದೀನಲ್ಲ, ಹಸಿ ಹಾಲು. ಇದೊಂದು ಪೇಸ್ಟ್ ಮಾಡ್ಕೊಳ್ತೀನಿ, ಇದನ್ನು ಮುಖಕ್ಕೆ ಹಚ್ಕೊಳ್ತೀನಿ. ಬನ್ನಿ.
ಫ್ರೆಂಡ್ಸ್, ಇವತ್ತು ನಾನು ಒಂದು ಅದ್ಭುತವಾದ ಪ್ಯಾಕ್ ತಂದಿದ್ದೀನಿ. ಅಂದರೆ ಒಂದೇ ಒಂದು ಪೌಡ್ರ್ ಬಳಸ್ಕೊಂಡು ಯಾವ ರೀತಿ ನೀವು ಪಿಗ್ಮೆಂಟೇಷನ್ನು ಹ್ಯಾಂಡಲ್ ಮಾಡ್ಬೋದು, ಜೊತೆಗೆ ನಮ್ಮ ಬೆಳ್ಳಕ್ಕೆ ಕಪ್ಪಗಿರೋರು ಬೆಳ್ಳಕ್ಕೂ ಆಗ್ಬೋದು ಅನ್ನೋದು ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡಿದ್ದೀನಿ. ಬನ್ನಿ ಅದು ಮಾಡೋಕ್ಕೆ ಹೋಗೋಣ. ಕೇವಲ ಎರಡೇ ಎರಡು ವಸ್ತುಗಳು ನಾನು ತೋರಿಸಿದ್ದೀನಲ್ಲ ಏನು ಅಂತ, ಮುಲತಿ ಪೌಡರ್ ಮತ್ತು ನಮ್ಮ ರೋಸ್ ವಾಟರ್. ಇದನ್ನು ನಾನು ಯಾಕೆ ಹಾಕ್ತಾ ಇದ್ದೀನಿ ಹೇಳಿ? ಇದು ಇನ್ಸ್ಟೆಂಟ್ ಗ್ಲೋ, ಕಪ್ಪಗಿರೋರು ಬೆಳ್ಳಕ್ಕೆ ಹಾಕೋಕ್ಕೆ. ಇದೇ ರಾ ಮಿಲ್ಕ್ ಹಾಕಿದ್ರೆ ಪಿಗ್ಮೆಂಟೇಷನ್ ಎಷ್ಟೇ ಪಿಗ್ಮೆಂಟೇಷನ್ ಇದ್ದರೂ ಹೊರ್ಟೋಗುತ್ತೆ. ಇದು ಜಸ್ಟ್ ಟೂ ಡೇಸ್ ಚಾಲೆಂಜ್. ಇದು ನಮ್ಮ ಮುಲತಿ powder just two days challenge. ನಮ್ಮ ಸ್ಕಿನ್ನು ಎಷ್ಟು ಬ್ರೈಟ್ ಆಗುತ್ತೆ ಅಂತ ನೀವೇ ನೋಡೋರಂತೆ. ನೋಡಿ, ಇದನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಬಿಟ್ಬಿಡ್ತೀನಿ. Almost five to six minutes dry ಆಗಿದೆ. ಈಗ ನೋಡಿ, ಅದನ್ನು ವೈಪ್ ಮಾಡಿ ಸ್ವಲ್ಪ ವೆಟ್ ಮಾಡ್ಕೊಳ್ತೀನಿ. Just five to eight minutes ಅಷ್ಟೇ. ಆಲ್ಮೋಸ್ಟ್ ಡ್ರೈ ಆಗಕ್ಕೆ ಬಿಡಬೇಡಿ. ನೋಡಿ, ಇದು ನ್ಯಾಚುರಲ್ ಲೈಟಲ್ಲಿ ಮಾಡ್ತಾಯಿದ್ದೀನಿ ನಾನು. ಇದು ಲೈಟ್, ನಾನು ನ್ಯಾಚುರಲ್ ಲೈಟಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಫೇಸು ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ಕಡೆ ತೊಗೊಳ್ತೀನಿ ಕ್ಯಾಮ್ರಾ. ನೋಡಿ, ಫೇಸು ವೈಪ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ಸ್ಟೆಂಟ್ ಗ್ಲೋ ಗೊತ್ತಾಗುತ್ತೆ. ನೋಡಿ, ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಬಲ್ಲ. ನಾಳೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಖಂಡಿತ ಭೇಟಿ ಆಗ್ತೀನಿ. Thank you for watching.